ತಾಯಿ ಚಾಮುಂಡೇಶ್ವರಿ ಅಂದಾಕ್ಷಣ ನೆನಪಿಗೆ ಬರೋದು ಮೈಸೂರಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ. ಚಾಮುಂಡಿ ದೇವಿ ಉಗ್ರ ಸ್ವರೂಪಿಯಾಗಿ ಮಹಿಷಾಸುರನ ಮರ್ದಿನಿಯಾಗ್ತಾಳೆ. ಶಾಂತ ಸ್ವರೂಪದಲ್ಲಿ ಚಾಮುಂಡೇಶ್ವರಿಯಾಗಿ ಮೈಸೂರಿನಲ್ಲಿ ನೆಲೆಗೊಳ್ತಾಳೆ. ಆಕೆಯ ಎಂಟು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಹಿಡಿದಿದ್ದಾಳೆ. ಅವುಗಳಲ್ಲಿ ತ್ರಿಶೂಲ, ಕತ್ತಿ, ಖಡ್ಗ, ಬಿಲ್ಲು, ಬಾಣ, ಡಮರುಗ, ಪಾಶ ಮತ್ತು ರುಂಡಮಾಲೆ ಮುಖ್ಯವಾದವು. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಚಾಮುಂಡೇಶ್ವರಿ ಕೈಯಲ್ಲಿರುವಂತಹ ಆಯುಧಗಳ ಬಗ್ಗೆ ತಿಳಿದುಕೊಳ್ಳೋಣ. ತ್ರಿಶೂಲ. ತ್ರಿಶೂಲ ತ್ರಿಗುಣಗಳನ್ನು ತಿಳಿಸುತ್ತೆ. ಅಂದರೆ ಸತ್ವ, ರಜ, ತಮ. ಅಂದರೆ ಚಾಮುಂಡಿಯು ಈ ಮೂರು ಗುಣಗಳನ್ನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿದ್ದಾಳೆ ಅನ್ನುವುದೇ ತ್ರಿಶೂಲದ ಸಂಕೇತ. ಕತ್ತಿ. ಕತ್ತಿಯು ಅಜ್ಞಾನ ಮತ್ತು ದುಷ್ಟತನವನ್ನು ನಾಶ ಮಾಡುವ ಸಂಕೇತವಾಗಿದೆ. ಇನ್ನು ಖಡ್ಗ. ಖಡ್ಗ ಶಕ್ತಿಯ ಸಂಕೇತ. ಬಿಲ್ಲು ಮತ್ತು ಬಾಣ. ತಾಯಿಯ ಕೈಯಲ್ಲಿರುವಂತಹ ಬಿಲ್ಲು ಬಾಣಗಳು ಲಕ್ಷ್ಯವನ್ನೇ ಭೇದಿಸುವ ಶಕ್ತಿಯನ್ನು ಮತ್ತು ದೂರದೃಷ್ಟಿಯನ್ನು ಸೂಚಿಸುತ್ತವೆ. ಢಮರುಗ. ಢಮರುಗ ಸೃಷ್ಟಿ ಮತ್ತು ವಿನಾಶದ ಲಯವನ್ನು ಸಂಕೇತಿಸುತ್ತದೆ. ಇದು ಶಿವನ ಆಯುಧವೂ ಕೂಡ. ಪಾಶ. ಪಾಶ ಬಂಧನ ಮತ್ತು ಬಿಡುಗಡೆಯ ಸಂಕೇತ. ತಾಯಿ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಭೂಮಿ ಮೇಲಿನ ಬಂಧನ ಮತ್ತು ಬಿಡುಗಡೆಯಿಂದ ಮುಕ್ತಿಯನ್ನು ಕೊಡಿಸ್ತಾಳೆ ಅನ್ನೋದು ಸಂಕೇತ. ಇನ್ನು ನೀವು ನೋಡೇ ಇರ್ತೀರಾ, ತಾಯಿ ರುಂಡಮಾಲೆಯನ್ನು ಧರಿಸಿರ್ತಾಳೆ. ರುಂಡಮಾಲೆಯು ತಲೆಬುರುಡೆಗಳ ಹಾರ, ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನು ಸೂಚಿಸುತ್ತೆ. ಚಾಮುಂಡಿ ದೇವಿಯು ತನ್ನ ಆಯುಧಗಳ ಮೂಲಕ ಭಕ್ತರನ್ನು ರಕ್ಷಿಸುತ್ತಾಳೆ ಮತ್ತು ದುಷ್ಟರನ್ನು ಸಂಹಾರ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಚಾಮುಂಡೇಶ್ವರಿ ವರ್ಧಂತಿ ಎಂದು ಚಾಮುಂಡೇಶ್ವರಿಯ ಜನ್ಮದಿನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಚಾಮುಂಡೇಶ್ವರಿ ಆರಾಧನೆಯನ್ನು ಮಾಡಿ ಸಕಲ ಸಂಪತ್ತುಗಳನ್ನು ಪಡೆಯಬಹುದು. ನವರಾತ್ರಿಯಲ್ಲಿ ಚಾಮುಂಡೇಶ್ವರಿಯ ವೈಭವವನ್ನು ನೋಡಲು ಎರಡು ಕಣ್ಣುಗಳು ಕೂಡ ಸಾಲದು. ಮೈಸೂರಿನಲ್ಲಿ ನಡೆಯುವಂತಹ ಚಾಮುಂಡೇಶ್ವರಿ ವರ್ಧಂತಿ ಹಾಗೂ ಆಷಾಢ ಶುಕ್ರವಾರದ ಪೂಜೆ ಹಾಗೂ ನವರಾತ್ರಿಯಲ್ಲಿ ನಡೆಯುವಂತಹ ನವರಾತ್ರಿ ವೈಭವ, ದಸರಾ ಉತ್ಸವ ಸಮಯದಲ್ಲಿ ಸೇರುವಂತಹ ಜನಸಂದಣಿ, ತಾಯಿಗೆ ಮಾಡುವಂತಹ ಅಲಂಕಾರವನ್ನು ನೋಡುವುದೇ ಭಾಗ್ಯ. ಅಷ್ಟೊಂದು ಜನಸಂದಣಿ ಇದ್ದರೂ, ಎಷ್ಟೇ ಕಷ್ಟವಾದರೂ ಸರಿ, ಸರತಿ ಸಾಲಿನಲ್ಲಿ ನಿಂತು ಅಮ್ಮನ ದರ್ಶನ ಮಾಡಿದಾಗ ಆಗುವಂತಹ ಆನಂದವಿದೆಯಲ್ಲ, ಪಟ್ಟ ಕಷ್ಟಗಳೆಲ್ಲವೂ ಮರೆತು ಹೋಗುತ್ತವೆ ತಾಯಿಯ ಸನ್ನಿಧಿಯಲ್ಲಿ ತಾಯಿಯನ್ನು ಕಣ್ಣಾರೆ ಕಂಡಾಗ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.